ಇದು ಬೆಳಗ್ಗೆ ಹಿಡಿತಾರದು ಫುಲ್ಲು ಮೋಡ ಸೋಕೊಂಬಿಟ್ಟಿದೆ. ಆ್ಯಂಡ್ ನಮ್ಮ ರಂಗೋಲಿ it's look ಚೆನ್ನಾಗಿ ಕಾಣಿಸ್ತಿದೆಯಾ ನನ್ನ ಕೈಗೆ? ಚೆನ್ನಾಗಿಲ್ಲ.
Hello, welcome back to Vidhyashree's vlog. So ಇವತ್ತು ನಾವು ನಾಳೆ ಸಂಕ್ರಾಂತಿ ಹಬ್ಬ, ಇವತ್ತಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ರಂಗೋಲಿ ಕೂಡ ಇವತ್ತೇ ಹಾಕ್ತಾ ಇದ್ದೀವಿ.
ಅದೇ ನೆಕ್ಸ್ಟ್ ಇದಕ್ಕೆ ಹೋಗು.
ಕಲರ್ ಕಲರಲ್ಲಿ ಹಾಕ್ಬೇಕಲ್ವಾ, ಸೊ ನಾಳೆ ಅಂದರೆ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಇವತ್ತೇ ಹಾಕ್ತಾ ಇದ್ದೀವಿ.
ವೈಟ್ ಕೊಡು.
ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ.
ವಾಯ್ಸ್ ಓವರ್ ಕೊಡಮ್ಮಿ, ರಂಗೋಲಿ ಹಾಕ್ತಾವ್ರೆ ಅಂತ. ಅನಿತಾ, ಸಂಕ್ರಾಂತಿ ಹಬ್ಬಕ್ಕೆ ರಂಗೋಲಿ ಹಾಕ್ತಾ ಇದ್ದೀವಿ. ಥಂಡಿ ಬೇರೆ ವಿಪರೀತ ಇದೆ. ಅನಿತಕ್ಕ ವಾಯ್ಸ್ ಓವರೇ ಕೊಡ್ತಾ ಇಲ್ಲ, ನನಗೇ ಬಿಡ್ತಾವ್ರೆ ಎಲ್ಲ. ಮಾತಾಡಿ ಅನಿತಾ. ಆ್ಯಂಡ್ ಇವತ್ತಿನ ಹೆಲ್ಪ್ಗೆ ಗಗನ ಕೂಡ ಬಂದಿದ್ದಾಳೆ, ಬೇಗ ಬೇಗ ಆಗಲಿ ಅಂತ.
ನಂಕ ವಿಡಿಯೋ ಮಾಡೋಕೆ ಕವಳೆ
ಆ ಇದೊಂದು ಮಾತ್ರ ಹೇಳ್ತಾಳೆ ಈ ಕವಳೆ ಅಂತ.
ಇಕ್ಕಿದ್ದಾರೆ.
ನಮ್ಮ ಭಾಷೆ ಒಂದು ಸ್ವಲ್ಪ ಕೋಲಾರ ಭಾಷೆ, ಅಡ್ಜಸ್ಟ್ ಮಾಡ್ಕೊಂಬಿಡಿ.
ಅಲ್ಲಲ್ಲಿ ತಾವ್ರೆ ಏನು ಗ್ರೀನಾಗಿರ್ತದ?
ಹ್ಞೂ ಒಂದು ನಿಮಿಷ ಅನಿತಾ,
ಓಹೋ, ಅದ್ರಾಗ ಅರ್ಧನ. ಆಯ್ತು ಆಯ್ತು ಆಯ್ತು, ಸಮಾಧಾನ ಸಮಾಧಾನ.
ಈಗ ಹೇಗಿದೆ?
ಏ ಅದ್ರಾಗ ಇನ್ನೂ.
ಹೆಂಗೆ ಮಾಡ್ತಿದ್ದಾಳೆ ನೋಡಿ ಇವಳು, ಲೈನ್ ಎಳ್ದು ಬಿಟ್ಟವಳು ಅವಾಗಲೇ ರೀ.
ಬಾರ್ಡರ್ ಗೊತ್ತಾಗ್ಬಾರ್ದಾ?
ಗಾನು ಹಂಗೆ ಹಾಕ್ಬಾರ್ದು ಗಾನು. ಅಲ್ಲಿ ಮುಗೀತು. ಚೆನ್ನಾಗಿದ್ಯಾ?
ಯಾರು ಆರ್ಟ್ ಆರ್ಟಿಸ್ಟ್ ಅವ್ರಿಗೆ ಹೇಳು.
ಬೆಳಿಗ್ಗೆ ತೋರಿಸ್ತೀನಿ.
ಆರ್ಟ್ ಆರ್ಟಿಸ್ಟ್ ಕಮೆಂಟ್ಸ್ ಹಾಕಿ ಮಾಡ್ತೀರಾ ಮಾತಾಡ್ತೀರಾ ಅಂತ.
ಹ್ಞೂ ನಾನು ಎಡಿಟ್ ಮಾಡ್ಕೊತೀನಿ ಇದನ್ನೆಲ್ಲ ದಿಗ್ ದಿಗ್ ಅಂತ. ಸೊ ಚೆನ್ನಾಗಿದೆಯಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೆಳಿಗ್ಗೆ ತೋರಿಸಿ, ಬೆಳಗ್ಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಈಗಿಂತ.
ಹಬ್ಬಕ್ಕೆ ಬೆಳ್ಳಿ ತೊಗೋಬೇಕು ಅಂತ ಬಿಟ್ಟು ಬೆಳ್ಳಿ ಅಂಗಡಿಗೆ ಹೋದ್ವಿ. ಆ್ಯಂಡ್ ಅಂಜುಗೆ ಕಾಲು ಚೈನ್ ಬೇಕಿತ್ತು. ಸೊ ಕಾಲು ಚೈನ್ ಏನೋ ಕಿತ್ತೋಗ್ಬಿಟ್ಟಿತ್ತು ಅಂತ ಹೇಳಿಬಿಟ್ಟು ಇಲ್ಲೇ ನಿಯರ್ ಬೈ ಅವ್ರ ಮನೆ ಹತ್ರ ಇರೋರ ಹತ್ರನೇ ಹೋದ್ವಿ. ಆ್ಯಂಡ್ ಅಲ್ಲಿ ಹೋದರೆ ಆನೆಗಳಿದ್ವು, ತುಂಬ ಚೆನ್ನಾಗಿ ಕ್ಯೂಟಾಗಿ ಚೆನ್ನಾಗಿತ್ತು ಆನೆಗಳು, ಬೆಳ್ಳಿ ಆನೆಗಳು ಕೂಡ. ಸೊ ತೊಗೊಬೇಕು ಅಂತ ತುಂಬ ಆಸೆ ಆಯಿತು. ಆ್ಯಂಡ್ ಇವರಿಬ್ಬರ ಮಧ್ಯೆ ಜಟಾಪಟಿ ಕೂಡ ಆಯಿತು, ಕಡಿಮೆ ಮಾಡ್ಕೊಳ್ಳಿ ಅದು ಮಾಡ್ಕೊಳ್ಳಿ ಅಂತ. ಬಟ್ ಅವ್ರು ಕಡಿಮೆ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಅದನ್ನ ಅಲ್ಲೇ ಬಿಟ್ಟು ಬಂದಿದ್ದಾಯಿತು.
ಆ್ಯಂಡ್ ಹಾಗೆ ಕಾಲು ಚೈನ್ ಕೂಡ ತೊಗೊಂಡ್ರಿ, ಪ್ಲೈನಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಬೆಳ್ಳಿ ಚಿನ್ನದ ರೇಟ್ ಅಂತೂ ಅದು ಯಾಕೆ ಈ ಥರ ಮೇಲೆ ಹೋಗ್ತಿದೆ ಅಂತ ಅರ್ಥನೇ ಆಗ್ತಿಲ್ಲ. ಆ್ಯಂಡ್ ಇನ್ನೊಂದು ಹತ್ತು ವರ್ಷಕ್ಕಂತೂ ಆಲ್ಮೋಸ್ಟ್ ಇಪ್ಪತ್ತು ಗ್ರಾಮ್ ಇಪ್ಪತ್ತು ಸಾವಿರ ಆಗೋಗ್ಬಿಟ್ಟಿರುತ್ತೆ ಒಂದು ಗ್ರಾಮ್ ಬ ಚಿನ್ನ ಅಂತೂ. ಆ್ಯಂಡ್ ಬೆಳ್ಳಿ ಈಗ already near to one lakh ಇದೆ ಒಂದು ಕೆ ಜಿಗೆ. ಸೊ ಹಾಗೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ರಿಂಗ್ಸ್ನ ತೆಗೆಸ್ದೆ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಒಂಕಿ ಉಂಗುರ ಅಂತ ಹೇಳ್ತಾರೆ, ಹಳೆ ಕಾಲದ ಉಂಗುರ, ಈಗ ಮತ್ತೆ ಟ್ರೆಂಡಿಗೆ ಬಂದಿದೆ. ಸೊ ನನಗೆ ಈ ಥರ ಇಷ್ಟ ಆಯಿತು. ಅಂದರೆ ಸಿಂಗಲ್ ವಂಕಿ ಒಂದೇ ಒಂದು ಎಳೆ ಇರುತ್ತಲ್ಲ, ಅದನ್ನು ತೊಗೊಬೇಕು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿತ್ತಲ್ಲ ಅಂತ ಹೇಳ್ಬಿಟ್ಟು ನನ್ನ ಕೈಗೆ ಹೇಗೆ ಸೂಟ್ ಆಗುತ್ತೆ ಅಂತ ಟ್ರೈ ಮಾಡಿದೆ. ಆ್ಯಂಡ್ ಇದು ಬಂದು ಒಂದು ತ್ರೀ ಆ್ಯಂಡ್ ಹಾಫ್ ಗ್ರಾಮ್ಸ್ ಇತ್ತು. ಬಟ್ ಸ್ವಲ್ಪ ಗಟ್ಟಿ ಇರೋದು ತೊಗೋಬೇಕು, ಇಷ್ಟದೆಲ್ಲ ತೊಗೊಂಡ್ರೆ ಸ್ವಲ್ಪ ಮುರಿದೋಗ್ಬಿಡುತ್ತೆ ಅನ್ನೋ ಒಂದು ಭಯ ಕೂಡ. ಆದರೂ ಹೇಗೆ ಲುಕ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಸ್, ತುಂಬ ಚೆನ್ನಾಗಿತ್ತು. ಈಗಂತೂ ಸಿಕ್ಕಾಪಟ್ಟೆ ಟ್ರೆಂಡಿ ಆಗೇ ಇದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೋಡೋಣ ಮುಂದೆ ವರಮಹಾಲಕ್ಷ್ಮಿ ಹಬ್ಬದ ಅಷ್ಟೊತ್ತಿಗೆ ತೊಗೊಳೋದೋ ಬೇಡವೋ ನೋಡೋಣ ಅಲ್ವಾ. ಸೊ ವೈಟ್ ಕಲರ್ ಸ್ಟೋನ್ಸ್ ಇರೋದು ನನಗೆ ಸಿಕ್ಕಾಪಟ್ಟೆ ಇಷ್ಟ, because ನನ್ನ ರಾಶಿ ಕೂಡ ವೈಟ್ ಕಲರ್ ಸ್ಟೋನ್ ಆಗಿರೋದ್ರಿಂದ.
ಚೆನ್ನಾಗಿ ಕಾಣಿಸ್ತಿದ್ಯಾ ನನ್ನ ಕೈಗೆ? ಚೆನ್ನಾಗಿಲ್ಲ.
ಹೇಗಿದೆ ಈ ರಿಂಗ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. ಆ್ಯಂಡ್ ಬೇರೆ ಬೇರೆ ವೆರೈಟೀಸ್ ಆಫ್ ಕಲರ್ಸ್ ಕೂಡ ಇತ್ತು. ಆ್ಯಂಡ್ ಹಾಗೆ ಅವಳು ಕೂಡ ಕಾಲ್ಗೆಜ್ಜೆ ಎಲ್ಲ ಸೆಲೆಕ್ಷನ್ ಮಾಡಿಕೊಂಡು ತಗೊಂಡು ಬರ್ತಾ ಇದ್ದೀವಿ.
ದೇವ್ರ ಮುಂದೆ ಇಟ್ಕೊಡ್ರಿ, ನಿಮ್ ದೇವ್ರ ಮುಂದೆ.
ಮತ್ತೆ ವಾಪಸ್ಸು ಇದೆ. ಬೆಳಗ್ಗೆ ಹಿಡಿತಾ ಇರೋದು ಫುಲ್ಲು ಮೋಡ ಕವ್ಕೊಂಬಿಟ್ಟಿದೆ. ಆ್ಯಂಡ್ ನಮ್ಮ rangoli how it's looks comment ಮಾಡಿ. ಗಿಡದ ಹತ್ರ ರಂಗೋಲಿ. ಆ್ಯಂಡ್ ಮೋಡ ನೋಡಿ ಸಿಕ್ಕಾಪಟ್ಟೆ ಮಳೆ ಬರೋಂಗೆ ಆಗೋಗ್ಬಿಟ್ಟಿದೆ. Ten o'clock time, but weather ನೋಡಿ ಹೇಗಿದೆ. ಆ್ಯಂಡ್ ಒಳಗಡೆ ಫುಲ್ ರೆಡಿ ಆಗ್ತಾ ಇದೆ. ಖಾರ ಪೊಂಗಲ್, ಸಿಹಿ ಪೊಂಗಲ್. ಆ್ಯಂಡ್ ನಮ್ಮ ಮನೇಲಿ ಮಕ್ಕಳೇ ಪೂಜೆ ಮಾಡಿ ಮುಗಿಸಿದ್ರು, because Sankranti ಹಬ್ಬಕ್ಕೆ ಹೆಣ್ಮಕ್ಳೇ ಮೇನ್ ಪ್ರಮುಖರು. ಸೊ ಅವ್ರಿಗೆ ಎಳ್ಳು ಎಲ್ಲ ಮೇಲೆಯಿಂದ ಸುರಿತಾರೆ, ಒಂದು ಒಂದು ಕಡೆ ಒಂದು ಒಂದು ಥರ. ಸೊ ನಮ್ಮ ಮನೆ ಕಡೆ ಈ ಥರ ಎಲ್ಲ ಮಾಡಲ್ಲ, ಬಟ್ ಆದರೆ ಮಕ್ಳ ಕೈಯಿಂದನೇ ಪೂಜೆ ಮಾಡಿಸೋದು ಕೂಡ.
ಹ್ಞೂ ಬರ್ರಿ, ಅಲ್ಲಿ ಮಾಡ್ರಿ, ಪೊಂಗಲ್ಗೆ ಮಾಡ್ರಿ. ಇವತ್ತು ಇಂಪಾರ್ಟೆಂಟ್ ಅದೇ ಇರೋದು.
ಹಾಂ, ತುಳಸಿ ಹಿಡ್ದ ಹತ್ರ ಮಾಡು. ಪೂಜೆಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಎಳ್ಳು ಬೆಲ್ಲ ಮತ್ತು ಅದು ಸಕ್ಕರೆ ಮಿಠಾಯಿ ಎಲ್ಲ ಬರುತ್ತೆ. ಸೊ ಅದು ಪೊಂಗಲ್ಲು, ಕಡಲೆಕಾಯಿ ಎಲ್ಲ ಇಟ್ಟು ಪೂಜೆ ಮುಗಿಸಿದೆ. ಆ್ಯಂಡ್ ಕಬ್ಬಲ್ಲಿ ಕೂಡ ಡೆಕೋರೇಷನ್ ಮಾಡಿದ್ವಿ. ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡಿದ್ದೀನಿ ನೋಡಿ. ಅವರೆಕಾಯಿ, ಕಡಲೆಕಾಯಿ, ಗೆಣಸು ಎಲ್ಲ ಬೇಯಿಸಿ ಇಟ್ಟಿರೋದು ನಾವು. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಖಾರ ಪೊಂಗಲು ಅಷ್ಟೇ, ಸಿಹಿ ಪೊಂಗಲು ಅಷ್ಟೇ, ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು.
ಏ ಪಂಚೆ ಮೆಟ್ರೋಲ್ ಹಾಕೊಳ್ಳೋ.
ಆ್ಯಂಡ್ ನೋಡಿ ಏನೇನು ಇಟ್ಟಿದ್ದೀವಿ, ಯಾವ ಥರ ಅರೇಂಜ್ಮೆಂಟ್ ಮಾಡಿದ್ದೀವಿ ಅಂತ. ಹಾಗೆ ಎಳ್ಳು ಬೆಲ್ಲನೆಲ್ಲ ಚಿಕ್ಕ ಚಿಕ್ಕ ಡಬ್ಬಿ ಬರುತ್ತೆ ಡಿಮಾರ್ಟಲ್ಲಿ, ಅಲ್ಲಿ ಇಲ್ಲಿ ಸಿಗುತ್ತೆ. ಸೊ ಅಲ್ಲೆಲ್ಲ ತಂದು ನಾವು ಅದನ್ನು ಪ್ಯಾಕ್ ಮಾಡಿಟ್ಟಿದ್ದೀವಿ. ಸೊ ಮನೆ ಮನೆಗೂ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ರೋಹಿತ್ಗೆ, ಯೋಗಿತಿಗೆ ಒಂದಷ್ಟು ಫೋಟೋಶೂಟ್ ಕೂಡ ಮುಗಿಸಿದ್ವಿ.
ಎಲ್ಲ ಫೋಟೋ ಶೂಟ್ ಎಲ್ಲ ಆಯ್ತು, ಎಲ್ಲ ತೋರ್ಸು.
ಅಲ್ಲಿ ಟ್ಯೂಷನ್ ಆಂಟಿ ಮನೆ ಯೋಗಿತ ಕೊಡ್ತಾರೆ.
ಹ್ಮ್ ಸರಿ, ಬಾಯ್ಲಿ ತೋರ್ಸು. ನೋಡಿ, ಸಿಹಿ ಪೊಂಗಲ್ ಮತ್ತೆ ಕಡಲೆಕಾಯಿ ಮತ್ತೆ ಡಬ್ಬಿಗೆ ಹಾಕಿರೋ ಅಂತ ಎಳ್ಳು ಬೆಲ್ಲ ಎಲ್ಲ ಮನೆ ಮನೆಗೂ ಹಂಚ್ತಾವ್ರೆ.
ನೋಡ್ಕೊಂಬಿಡು. ಅಮ್ಮ ಒಂದೇ ಚಿಕ್ಕ ಗೆಣಸ್ ಕೊಡು. ಏ ಒಂದು ಕಿಕ್ಕಿಲ್ಲ, ಒಂದು
ಖಾರ ಪೊಂಗಲ್, ಏ ಖಾರ ಪೊಂಗಲ್ ಹಂಚಲ್ಲ.
ಹಂಚು ಹಂಚು.
ಹ್ಮ್ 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 ಈಗ ನಾವು ರೆಡಿಯಾಗಿ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ, ಬೇಗ ಬೇಗ ನಾನು ಚಂದ ಹೋಗ್ಬೇಕು. ಅದಕ್ಕೆ ನಮ್ಮ ಬಾಕ್ಸ್ ಹಾಕೊಂಡಿದ್ದೆ, ಅದನ್ನೇ ತಿಂತಾ ಇದ್ದೀನಿ ಖಾರ ಪೊಂಗಲ್ನ. ಹಾಂ, ಬೇಗ ಬೇಗ ಕುಟ್ಕೊಂಡು ಬನ್ನಿ, ಬೇಗ ಬೇಗ.
ಹೊರಗಡೆ ಹೋಗೋಷ್ಟರಲ್ಲಿ ಇವ್ರದ್ದು ಫೋಟೋ ಶೂಟ್ಸು, ರೀಲ್ಸ್ ಎಲ್ಲ ಮುಗಿಸ್ಬೇಕಿತ್ತು. Because ಬಂದಮೇಲೆ ನಾನು ಟಯರ್ಡ್ ಆಗಿ ಹೋಗ್ಬಿಟ್ಟಿರ್ತೀನಿ. ಸೊ ಮಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅಷ್ಟರಲ್ಲಿ ಹರಿ ಬರಿಯಲ್ಲಿ ಬೇಗ ಬೇಗ ಪಾಪ ಮಕ್ಕಳಿಗೆಲ್ಲ ಹಠ ಮಾಡಿ ಈ ಥರ ರೀಲ್ಸ್ ಎಲ್ಲ ಮಾಡಿಸಿದ್ದೆ. ಆ್ಯಂಡ್ ನೀವು ಕೂಡ ಶಾರ್ಟ್ಸಲ್ಲೆಲ್ಲ ನೋಡಿರ್ತೀರ, ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ರೀಲ್ಸ್ ಎಲ್ಲ. ಪಾಪ ಸು ತುಂಬಾ ಕಷ್ಟಪಟ್ಟು ಕೂಡ ಮಾಡಿದ್ರು. Because ಬೆಳಗ್ಗೆನೇ ಎದ್ದು ಎಲ್ಲ ರೆಡಿಯಾಗಿ ಮನೇಲೆಲ್ಲ ಪೂಜೆ ಮುಗಿಸಿ ಅವರು ಮಾಡಬೇಕಾಗಿತ್ತಲ್ವ. ಹಾಗೆ ಹಾಗೆ ಮಕ್ಕಳು ಕೂಡ ಅವತ್ತು ಗಾಳಿಪಟ ಬಿಟ್ಟರು.
ಖಾಲಿ ಐತೈತೋ ಖಾಲಿನೋ ಓ
ಸೊ ಎಷ್ಟು ಮೇಲೆ ಹೋಗಿತ್ತು ನೋಡಿ. ಆ್ಯಂಡ್ ಅದು ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ ನಿಮಗೆ.
ಎರಡು ಇದು ಕಣ್ಕಟ್ಟು, ಇದು ಕಣ್ಕಟ್ಟು, ಇದಕ್ಕೆ ಜಲ್ದಿ ಬಿಟ್ಟಿದ್ರೆ ಹಂಗೆ ಹಾರ್ಕೊಂಡು
ಆ್ಯಂಡ್ ಇದು ಗಾಳಿಪಟ ಬಿಡೋದು ಹಳೇ ಕಾಲದಿಂದನೂ ಬಂದಿದ್ದಂಥ ಪದ್ಧತಿ ಅಲ್ವಾ ಇದು. ಆ್ಯಂಡ್ ಬೆಂಕಿ ಮೇಲೆ ಎತ್ತು ಎಲ್ಲ ಆರಿಸ್ತಾರೆ, ಬಟ್ ಇಲ್ಲೇನು ಮಾಡಲ್ಲ ಸಿಟಿಯಲ್ಲಿ. ಏನಿದ್ರು ಸೂಲಿಬೆಲೆಯಲ್ಲಿ ಇದ್ದಿದ್ರೆ ಅಲ್ಲಿ ಮಾಡ್ತಿದ್ರು.
ನಾವು ಇರ್ತೀವಿ ನೋಡು. ನೀನೇನ್ ಆರಿಸ್ತೀಯಾ? ನೀನ್ ಆರಿಸಿದ್ಯಾ? ಯೋಗಿತ ಝೂಮ್ ಆಗ್ತಾ ಇದ್ಯಾ? ಇಲ್ಲ ಎಷ್ಟರ ಉಯ್ ಇಲ್ಲಿ ತರ್ಸು. ಓ ಕಾಣಿಸ್ತೈತೆ ಕಾಣಿಸ್ತೈತೆ.
ಎಲ್ಲ ದೇವಸ್ಥಾನಕ್ಕೆ ಹೋಗಿ ರೆಡಿ ಆಗ್ತಾ ಇದ್ದಾರೆ.
ಯಾವ ಲಾಗ್ ಮಾತ್ರ ಮಾಡ್ತಾ
ಹ್ಞೂ ಇವಳಿಗೆ ನೋಡಿ ಬತ್ತಿ ಎಳೆಯಕ್ಕೆ ಬರಲಿಲ್ಲ.
ಮನೆಗೆ ಲೈಟ್ ಹಾಕು.
ಮನೆಗೆ ಲೈಟ್ ಹಾಕು. ಅಜ್ಜಿ ಫೋನ್ ನನಗಮ್ಮ ನೆಟ್ ಆಗ್ತೈತೆ.
ದೇವಸ್ಥಾನಕ್ಕೆ ಹೋಗಿ ಬಂದು ಹಾಗೆ ಇನ್ನೊಂದಷ್ಟು ರೀಲ್ಸ್ ಎಲ್ಲ ಮಾಡಿ ಇವಳಿಗಂತೂ ಸಿಕ್ಕಾಪಟ್ಟೆನೇ ಟಯರ್ಡ್ ಮಾಡಾಕ್ಬಿಟ್ಟಿದ್ದೀನಿ ನಾನು, ಅಷ್ಟು ರೀಲ್ಸ್ ಎಲ್ಲ ಮಾಡಿ. ಆ್ಯಂಡ್ ಎಲ್ಲ ಊಟ ಎಲ್ಲ ಮುಗಿಸಿ ನಮ್ಮ ಸಂಕ್ರಾಂತಿ ಹಬ್ಬನ ನಾವು ಈ ಥರ ಆಚರಣೆ ಮಾಡಿದ್ವಿ. ಆ್ಯಂಡ್ ನೀವೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you. ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ, ಆವಾಗಲೇ ನಿಮಗೆ ಈ ವಿಡಿಯೋಸ್ ಏನಕ್ಕೆ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿದ್ರೆ ನೋಡಿದ್ರೆ ನಿಮಗೆ ಗೊತ್ತಾಗಲ್ಲ, ಕಂಪ್ಲೀಟಾಗಿ ಗೊತ್ತಾಗಲ್ಲ. ಸೊ ಹಾಗೆ ಒಂದಷ್ಟು ಫೋಟೋಸ್ ಕೂಡ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. Thank you for watching this vlog. Lots of love. Thank you.